ಹೇ ಗಾಯ್ಸ್, ಇವತ್ತು ನಾನು Air Fryer ಬಗ್ಗೆ ಸ್ವಲ್ಪ ವಿಷಯಗಳನ್ನು ಹೇಳಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ Air Fryer ಅನ್ನೋದು ಯಾವ ರೀತಿ ವರ್ಕ್ ಆಗುತ್ತೆ, ಮತ್ತು ಏನೆಲ್ಲ ಫುಡ್ ಐಟಮ್ಸನ್ನು ನಾವು ಇದರಲ್ಲಿ ಕುಕ್ ಮಾಡ್ಬೋದು, ಮತ್ತು ಯಾವುದೆಲ್ಲ ರೀತಿಯ ಪಾತ್ರೆಗಳನ್ನು ನಾವು ಇದರಲ್ಲಿ ಯೂಸ್ ಮಾಡ್ಬೋದು, ಮತ್ತು ಇದರ Cleaning ಯಾವ ರೀತಿ ನಾವು ಕ್ಲೀನ್ ಮಾಡ್ಬೋದು ಅಂತೆಲ್ಲ ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಹೆಚ್ಚಿನವರಿಗೆ ಇದ್ರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ. ಮತ್ತು ಮೈಕ್ರೋವೇವ್ ಓವನ್ ಥರನೇ ಇರುತ್ತೆ ಇದು, ಆದರೆ ಅದಕ್ಕಿಂತ ಕುಕ್ಕಿಂಗ್ ಎಲ್ಲ ಟೋಟಲಿ ಡಿಫ್ರೆಂಟ್ ಇರುತ್ತೆ ಇದರಲ್ಲಿ. ನಾನು ತಗೊಂಡಿರೋದು ಕೆಂಟ್ ಕಂಪನಿದು Air Fryer. ಇದನ್ನು ನಾನು ತಗೊಂಡು ಈಗ ಒಂದು ಒನ್ ಮಂತ್ ಮೇಲೆ ಆಗಿತ್ತು. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಇಷ್ಟು ದಿನ ಯೂಸ್ ಮಾಡಿದ್ನಲ್ಲ, ನನ್ನ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತಗೊಂಡಿದ್ದು ಮತ್ತು ಇದನ್ನು ಆಪ್ರೇಟ್ ಮಾಡ್ಲಿಕ್ಕಂತೂ ತುಂಬ ಈಸಿ. ಫ್ರಂಟ್ ಸೈಡಲ್ಲಿ ತುಂಬ ಬಟನ್ಸ್ ಕಾಣಿಸ್ತಾ ಇದೆ ನೋಡಿ, ಅದರಲ್ಲಿ ಜಸ್ಟ್ ನಾವು ಟಚ್ ಮಾಡಿದ್ರೆ ಸಾಕು. ಮತ್ತು ಇದರಲ್ಲಿ ಕೆಲವೊಂದು ಫುಡ್ ಐಟಮ್ಸ್ ಎಲ್ಲ ಕುಕ್ ಮಾಡಲಿಕ್ಕೆ ಅದರಲ್ಲೇ ಆಪ್ಷನ್ಸ್ ಕೊಟ್ಟಿದ್ದಾರೆ.
ಸಾಕು.
ಅಂದರೆ ಚಿಕನ್ ಗ್ರಿಲ್ ಮಾಡಲಿಕ್ಕೆ, ಮತ್ತು ಪಿಸ್ಸಾ ಮಾಡಲಿಕ್ಕೆ, ಮತ್ತು ಫ್ರೆಂಚ್ ಫ್ರೈಸ್, ಹಾಗೆಲ್ಲ ತುಂಬ ಆಪ್ಷನ್ಸ್ ಅದರಲ್ಲೇ ಕೊಟ್ಟಿದ್ದಾರೆ. ಇಲ್ಲಾಂದರೆ ನಾವೇ ಇದರಲ್ಲಿ ಟೈಮ್ ಮತ್ತು ಟೆಂಪರೇಚರ್ ಎಲ್ಲ ಈ ರೀತಿ ಸೆಟ್ ಮಾಡ್ಕೊಳ್ಬೋದು. ಅದರಲ್ಲಿ ಎಲ್ಲ ಆಪ್ಷನ್ಸು ಕೊಟ್ಟಿದ್ದಾರೆ ನೋಡಿ. ಸ್ಟಾರ್ಟ್ ಮಾಡೋದು, ಮತ್ತು ಏನು ಪವರ್ ಆಫ್ ಮಾಡೋದು, ಮತ್ತು ಟೈಮ್ ಸೆಟ್ ಮಾಡೋದು, ಟೆಂಪರೇಚರ್ ಸೆಟ್ ಮಾಡೋದು, ಮತ್ತು ನಾವು ಪಾಸ್ ಮಾಡ್ಬೋದು. ಈಗ ಫಸ್ಟಿಗೆ ಇದು ನಾವು ಆನ್ ಮಾಡುವಾಗ ಪ್ರೀ ಹೀಟ್ ಆಗುತ್ತೆ, ಆಮೇಲೆ ಅದು ಆ್ಯಡ್ ಫುಡ್ ಅಂತ ತೋರಿಸುತ್ತೆ.
ಆಮೇಲೆ
ಆವಾಗ ನಾವು ಪಾಸ್ ಬಟನನ್ನು ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡಿ, ಅದರ ಡೋರನ್ನು ಓಪನ್ ಮಾಡಿ ಫುಡ್ಡನ್ನು ಆ್ಯಡ್ ಮಾಡ್ಬೋದು. ಆಮೇಲೆ ಮತ್ತೆ ಅದು ಹಾಫ್ ಕುಕ್ ಆದ್ರ ಮೇಲೆ ಅದು ಮತ್ತೆ ಟರ್ನ್ ಫುಡ್ ಅಂತ ಕಾಣಿಸುತ್ತೆ. ಸೊ ಫುಡ್ ಟರ್ನ್ ಬೇ ಮಾಡಬೇಕಾದ್ರೆ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕಂಟಿನ್ಯೂ ಮಾಡ್ಬೋದು. ಸೊ ನಾವು ಯಾವ ಫುಡ್ ಐಟಮ್ಸ್ ಹಾಕಿದರೂ ನಾವು ಪಾಸ್ ಮಾಡಿಕೊಂಡು ಅದನ್ನು ಓಪನ್ ಮಾಡ್ಬೋದು. ಈಗ ನಾವು ಮಿಡ್ಲಲ್ಲಿ ಓಪನ್ ಮಾಡಬೇಕಿದ್ರೆ ಪಾಸ್ ಮಾಡ್ಕೊಂಡು ಓಪನ್ ಮಾಡ್ಬೋದು.
ಇದು ನಾನು ತಗೊಂಡಿರೋ Air Fryer ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಒಂದೊಂದು ಏರ್ ಫ್ರೈಯರಲ್ಲೂ ಫಂಕ್ಷನ್ಸ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಮತ್ತು ಇದರ ಡೋರ್ ನೋಡಿ, ಈ ಥರ ಒಂದು ಹ್ಯಾಂಡ್ಲ್ ಇರುತ್ತೆ. ಆ ಹ್ಯಾಂಡ್ಲನ್ನು ಎಳೆದ್ರೆ ಅದರ ಡೋರ್ ಓಪನ್ ಆಗುತ್ತೆ. ಇದ್ರ ಒಳಗಡೆ ನೋಡಿ ಒಂದು ಟ್ರೇ ಇದೆ ನೋಡಿ, ಆ ಟ್ರೇಯಲ್ಲೇ ನಾವು ಐಟಮ್ಸನ್ನೆಲ್ಲ ಇಟ್ಟು ಕುಕ್ ಮಾಡುವಂಥದ್ದು. ಮತ್ತು ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ಕ್ಲೀನ್ ಮಾಡುವಾಗೆಲ್ಲ ನಾವು ತುಂಬ ಕೇರ್ಫುಲ್ ಆಗಿ ಕ್ಲೀನ್ ಮಾಡಬೇಕು. ಸ್ಕ್ರಬ್ಬರಲ್ಲೆಲ್ಲ ಇಟ್ಟು ತುಂಬ ಹೀಗೆ ಒರೆಸ್ಬಾರ್ದು, ಅಂದರೆ ಅದರ ಕೋಟಿಂಗ್ ಎಲ್ಲ ಹೋಗುತ್ತೆ. ಸೊ ಸ್ಮೂತ್ ಆಗಿರೋ ಸ್ಪಾಂಜಲ್ಲಿ ನಾವು ಅದನ್ನು ವಾಶ್ ಮಾಡಿ ಕ್ಲೀನ್ ಮಾಡಬೇಕು.
ಈ
ಟ್ರೇಯನ್ನು ನಾವು ತೆಗೆದು ವಾಶ್ ಮಾಡಲಿಕ್ಕೆಲ್ಲ ತುಂಬ ಈಸಿ ನೋಡಿ, ಅದನ್ನು ಜಸ್ಟ್ ಎಳೆದ್ರೆ ಸಾಕು ಬರುತ್ತೆ. ಮತ್ತು ಇದರದ್ದೊಂದು ಬೆನಿಫಿಟ್ ಅಂದರೆ ಇದರಲ್ಲಿ ನಾವು ಒಂಚೂರು ಎಣ್ಣೆ ಯೂಸ್ ಮಾಡೋದು ಬೇಡ. ಅಂದರೆ ನಾವೀಗ ಏನಾದರೂ ಫ್ರೈ ಮಾಡಬೇಕಿದ್ರೆ, ಚಿಕನ್ ಫ್ರೈ ಆಗಲಿ, ಫಿಶ್ ಫ್ರೈ ಆಗಲಿ, ಪೊಟ್ಯಾಟೊ ಫ್ರೈ, ಇಂಥ ಫ್ರೈ ಎಲ್ಲ ಮಾಡುವಾಗ ನಾವು ಡೀಪ್ ಫ್ರೈ ಮಾಡ್ತೀವಲ್ಲ, ಎಣ್ಣೆಯಲ್ಲಿ ಹಾಕಿ ತುಂಬ ಫ್ರೈ ಮಾಡ್ತೀವಿ. ಸೊ ಅದರಲ್ಲಿ ತುಂಬ ಎಣ್ಣೆ ಇರುತ್ತೆ, ಆಯ್ಲಿ ಆಗಿರುತ್ತೆ. ಸೊ ಇದರಲ್ಲಿ ಅಂಥ ಪ್ರಾಬ್ಲಮ್ಸ್ ಇಲ್ಲ ನಮಗೆ. ಎಣ್ಣೆ ಯೂಸ್ ಮಾಡೋದು ತುಂಬ ಕಡಿಮೆ ಇದರಲ್ಲಿ. ಅಂದರೆ ಒಂದು ಕಪ್ ಎಣ್ಣೆ ಯೂಸ್ ಮಾಡುವಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಮಾತ್ರ ಸಾಕು ನಮಗೆ ಯೂಸ್ ಮಾಡಲಿಕ್ಕೆ. ಸೊ ಅದರಲ್ಲೇ ನಾವು ಇದರಲ್ಲಿ ಫ್ರೈ ಎಲ್ಲ ಮಾಡ್ಬೋದು. ಚಿಕನ್ ಫ್ರೈ ಎಲ್ಲ ತುಂಬ ಈಸಿಯಾಗಿ ಎಣ್ಣೆ ಇಲ್ಲದೇ ನಾವು ಇದರಲ್ಲಿ ಮಾಡ್ಬೋದು. ಮತ್ತು ಇದರಲ್ಲಿ ಯೂಸ್ ಮಾಡುವಂಥ ಪಾತ್ರೆಗಳ ಬಗ್ಗೆ ಹೇಳೋದಾದರೆ ಎಲ್ಲ ಥರದ ಪಾತ್ರೆಗಳನ್ನು ಇದರಲ್ಲಿ ಯೂಸ್ ಮಾಡ್ಬೋದು. ಎಲ್ಲ ಟೈಪ್ಸ್ ಪಾತ್ರೆಗಳನ್ನು ಯೂಸ್ ಮಾಡ್ಬೋದು. ಅಂದರೆ ಗ್ಲಾಸ್ I ಗ್ಲಾಸಿಂದು, ಮತ್ತು ಏನು ಸ್ಟೈನ್ಲೆಸ್ ಸ್ಟೀಲ್, ಅಲ್ಯೂಮಿನಿಯಂ ಮತ್ತು ಸಿರಾಮಿಕ್. ಆದರೆ ಇಂಥದ್ದೆಲ್ಲ ಯೂಸ್ ಮಾಡುವಾಗ ಕ್ವಾಲಿಟಿ ಐಟಮ್ಸನ್ನೇ ನಾವು ಯೂಸ್ ಮಾಡಬೇಕು. ಅಂದರೆ ಗ್ಲಾಸಿನ ಪಾತ್ರೆಗಳೆಲ್ಲ ಆದರೆ ಒಳ್ಳೆ ಕ್ವಾಲಿಟಿ ಇರೋದನ್ನೇ ನಾವು ನೋಡಿ ಯೂಸ್ ಮಾಡಬೇಕು, ಇಲ್ಲಾಂದರೆ ಅದು ಬೇಗ ಒಡೆದು ಹೋಗುತ್ತೆ.
ಮತ್ತು
ಈ ಥರ ಸಿಲಿಕನ್ ಪಾಟ್ ಸಿಗುತ್ತೆ ನೋಡಿ, ಇದನ್ನು ಯೂಸ್ ಮಾಡ್ಬೋದು. ಇದು ನಾನು ಆನ್ಲೈನಲ್ಲಿ ತೊಗೊಂಡಿರೋದು. ಇದು ಮತ್ತೆ ರೀಯೂಸೇಬಲ್, ನಾವು ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಬೋದು.
ಇದರಲ್ಲಿ ನಾವು
ಕೇಕ್ ಐಟಮ್ಸ್, ಪಿಸ್ಸಾ ಮತ್ತೆ ಏನಾದರೂ ಬಿಸಿ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು. ಮತ್ತು ಈ ಥರ Air Fryer ಪೇಪರ್ ಲೈನರ್ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಮತ್ತು ಈ ಥರ ಬಟರ್ ಪೇಪರು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ನಾನು ಬಟರ್ ಪೇಪರನ್ನು ತುಂಬ ತೊಗೊಂಡು ಇಟ್ಟಿದ್ದು ಇಟ್ಟಿದ್ದೀನಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ, ಏನಾದರೂ ಫ್ರೈ ಮಾಡಲಿಕ್ಕೆಲ್ಲ ಆದರೆ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ನಾನು ಆನ್ಲೈನಲ್ಲಿ ತೊಗೊಂಡಿರೋದು, ಈ ಏನು ಬಟರ್ ಪೇಪರ್ ಅನ್ನೋದು. ಮತ್ತು ಈ Air Fryer ಅನ್ನೋದು ಏರಲ್ಲಿ ಕುಕ್ ಆಗುವಂಥದ್ದಲ್ವ, ಅಂದರೆ ಅದರೊಳಗೆ ಫ್ಯಾನ್ ಇರುತ್ತೆ, ಆ ಫ್ಯಾನಿಂದ ಗಾಳಿ ಬಂದು ಅದು ಆ ಗಾಳಿಯಲ್ಲಿ ಕುಕ್ ಆಗುವಂಥದ್ದು. ಸೊ ನಾವು ಈ ಥರ ಪೇಪರ್ ಐಟಮ್ಸ್ ಎಲ್ಲ ಯೂಸ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ನಾವು ತುಂಬ ವೆಯ್ಟ್ ಕಡಿಮೆ ಇರೋ ಏನು ಫುಡ್ ಐಟಮ್ಸ್ ಎಲ್ಲ ಅದರಲ್ಲಿ ಇಟ್ಟರೆ ಆ ಫ್ಯಾನಿಂದ ಪೇಪರೆಲ್ಲ ಗಾಳಿಗೆ ಹಾರಿ ಹೋಗಿ ಮೇಲೆ ಫ್ಯಾನಿಗೆ ಮತ್ತು ಕೋಯಿಲಿಗೆಲ್ಲ ಟಚ್ ಆದರೆ ಬೆಂಕಿ ಆಗುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ನಾವು ತುಂಬ ಕೇರ್ಫುಲ್ಲಾಗಿ ಅಂಥ ಐಟಮ್ಸ್ ಅಂದರೆ ವೆಯ್ಟ್ ಇರುವಂಥ ಫುಡ್ಡನ್ನು ಮಾತ್ರ ನಾವು ಅದರಲ್ಲಿ ಇಡಬೇಕು. ಅದೊಂದು ನೀವು ಜಾಗ್ರತೆ ಮಾಡ್ಕೊಳ್ಬೇಕು.
ಯಾಕಂದರೆ
ಯೂಟ್ಯೂಬಲ್ಲೆಲ್ಲ ನಾನು ತುಂಬ ನೋಡಿದ್ದೀನಿ, ತುಂಬ ಜನರಿಗೆ ಈ ಥರ ಅನುಭವ ಆಗಿದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಮತ್ತು ಏರ್ ಫ್ರೈಯರಲ್ಲಿ ಕುಕ್ ಮಾಡೋದು ಸೇಫಾ ಅಂತ ಕೇಳಿದರೆ ತುಂಬ ಸೇಫ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಗೂಗಲಲ್ಲೆಲ್ಲ ತುಂಬ ಸರ್ಚ್ ಮಾಡಿದ್ದೀನಿ, ತುಂಬ ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ ಇದರಲ್ಲಿ ಕುಕ್ ಮಾಡುವಂಥದ್ದು ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದು ಅಂತ. ಯಾಕಂದರೆ ಇದರಲ್ಲಿ ತುಂಬ ಆಯಿಲ್ ಕಡಿಮೆ ಯೂಸ್ ಮಾಡ್ತೀವಿ ನಾವು, ಅಂದರೆ ಆಯಿಲ್ ಯೂಸ್ ಮಾಡ್ದೇನೂ ಮಾಡ್ಬೋದು. ಸೊ ಇದರಲ್ಲಿ ಫ್ಯಾಟ್ ಅಂದರೆ ನಾವು ಈ ಆಯಿಲನ್ನು ಯೂಸ್ ಮಾಡದೆ ಮಾಡೋದ್ರಿಂದ ಫ್ಯಾಟ್ ಐಟ್ ಫ್ಯಾಟ್ ಕಡಿಮೆ ಇರುತ್ತೆ ಮತ್ತು ಕ್ಯಾಲರಿ ಕೂಡ ಕಡಿಮೆ ಇರುತ್ತೆ ಇದರಲ್ಲಿ ಕುಕ್ ಮಾಡುವಂಥ ಫುಡ್ ಐಟಮ್ಸಿಗೆ.
ಕೊಲೆಸ್ಟ್ರಾಲ್ ಇರುವವರೆಲ್ಲ ಆದರೆ ತುಂಬ ಯೂಸ್ ಆಗುತ್ತೆ ಇದು, ಯಾಕಂದರೆ ಆಯಿಲನ್ನು ಯೂಸ್ ಮಾಡದೆ ನಾವು ಕುಕ್ ಮಾಡ್ತೀವಲ್ಲ. ಮತ್ತು ಇದರಲ್ಲಿ ಕುಕ್ ಮಾಡುವಾಗ ಓವರ್ ಕುಕ್ ಆಗದೆ ನೋಡ್ಕೊಳ್ಬೇಕು.
ಅದಕ್ಕೆ
ಯಾಕಂದರೆ ಕೆಲವು ಫುಡ್ ಐಟಮ್ಸಲ್ಲಿ ಸ್ಟಾರ್ಚ್ ಇರುತ್ತೆ ನೋಡಿ. ಅಂದರೆ ಎಕ್ಸಾಂಪಲ್ ಈಗ ಪೊಟ್ಯಾಟೊ ಪೊಟ್ಯಾಟೊ ಫ್ರೈ ಮತ್ತು ಫ್ರೆಂಚ್ ಫ್ರೈಸ್ ಎಲ್ಲ ಮಾಡುವಾಗ ಅದರಲ್ಲಿ ಸ್ಟಾರ್ಚ್ ಇರೋದ್ರಿಂದ ಅದನ್ನು ಓವರ್ ಕುಕ್ ಮಾಡಿದರೆ ಅದರಲ್ಲಿ ಆಕ್ರಿಲಮೈಡ್ ಅಂತ ಒಂದು ಕೆಮಿಕಲ್ ಫಾರ್ಮ್ ಆಗುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬ ದೋಷ. ಸೊ ಅದರಿಂದ ಓವರ್ ಕುಕ್ ಆಗದೆ ನಾವು ನೋಡ್ಕೊಳ್ಬೇಕು.
ಇದು ಜಾಸ್ತಿ
ಜಾಸ್ತಿ ಕುಕ್ ಆಗದೆ ಇರಲಿಕ್ಕೆ ನಾವು ಏನು ಮಾಡಬೇಕಂದ್ರೆ ಅದರ ಟೆಂಪರೇಚರ್ ಸ್ವಲ್ಪ ಕಡಿಮೆ ಇಟ್ಕೊಂಡ್ರೆ ಆಯಿತು. ಮತ್ತು ನಾನು ತಗೊಂಡಿರೋದು ಸೀತ್ರೂ ಆಗಿರುವಂಥ ಏರ್ ಫ್ರೈಯರನ್ನು. ಸೀತ್ರೂ ಅಂದರೆ ನಮಗೆ ಫುಡ್ ಐಟಮ್ಸ್ ಎಲ್ಲ ನಮಗೆ ಅಂದರೆ ಕುಕ್ ಆಗ್ತಾ ಇರೋದು ಹೊರಗಡೆಯಿಂದ ನೋಡ್ಬೋದು. ನಮಗೆ ಗ್ಲಾಸ್ ಇದೆ ನೋಡಿ, ಅದಕ್ಕೆ ನೋಡಿ ಹೊರಗಡೆ ಗ್ಲಾಸ್ ಇದೆ ನೋಡಿ. ಸೊ ನಾವು ಇಟ್ಟಿರುವಂಥ ಫುಡ್ ಐಟಮ್ಸ್ ಕುಕ್ ಆಗಿದೆಯಾ ಇಲ್ವಾ ಅಂತ ನಾವು ಹೊರಗಡೆಯಿಂದನೇ ನೋಡ್ಬೋದು. ಸೊ ಸೀತ್ರೂ ತಗೊಳ್ಳೋದೇ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ತೀನಿ. Air Fryer ಬಗ್ಗೆ ನನ್ನ ಒಂದು ಒಪಿನಿಯನ್ ಅಂದರೆ ನಾನು ಇಷ್ಟು ದಿನ ಯೂಸ್ ಮಾಡಿದ್ನಲ್ಲ, ಒಂದು ಬೆಸ್ಟ್ ಕುಕ್ಕಿಂಗ್ ಮೆಥಡ್ ಅಂತ ಹೇಳ್ಬೋದು ಇದರಲ್ಲಿ ಕುಕ್ ಮಾಡುವಂಥದ್ದು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ನನಗೆ ಇದ್ರ ಬಗ್ಗೆ ಗೊತ್ತಿರುವಂಥ ವಿಷಯಗಳನ್ನೆಲ್ಲ ನಾನು ಹೇಳಿದ್ದೀನಿ ನಿಮಗೆ. ಇಷ್ಟ ಇರೋರು ತಗೊಳ್ಬೋದು. ನಾನು ಅದರ ಲಿಂಕನ್ನು, ನಾನು ತಗೊಂಡಿರುವಂಥ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ಇದು ಬೇಕಾದವರು ತಗೊಳ್ಬೋದು. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟೇ ಇರೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ.